ಈಗಾಗಲೇ ನಾವು ನೂರು ವರ್ಷಗಳು ಅಂದರೆ ಅದು ಭಾಳ ಕಷ್ಟ ಕಾಲದಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಇಲ್ಲದಾಗ ನಮ್ಮ ನಮ್ಮ ಹಿರಿಯರು ಅವತ್ತಿನ ದಿನಗಳಲ್ಲಿ ತುಂಬ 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 ಅಂದರೆ ಮನೆಗಳಿಂದ ಊಟ ತಂದುಕೊಟ್ಟು ಒಂದು ಮನೆಯನ್ನು ಬಾಡಿಗೆ ತಗೊಂಡು ಹಾಸ್ಟೆಲ್ ಮಾಡಿ ಅಲ್ಲಿ ವಿದ್ಯಾಸಂಸ್ಥೆಯನ್ನು ಒಂದು ಹಾಸ್ಟೆಲ್ ಮಾಡಿ ವಿದ್ಯಾಸಂಸ್ಥೆಯಲ್ಲಿ ನಮ್ಮ ಸಮುದಾಯದ ಮಕ್ಕಳನ್ನು ಓದಿಸ್ತಾರೆ. ಕಾರಣ ಏನಂದರೆ, ಆ ಹಿಂದೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಈ ಒಕ್ಕಲಿಗ ಸಮುದಾಯದ ಕಾಲೇಜಲ್ಲಿ ನಮ್ಮ ಮ ರೆಡ್ಡಿ ಸಮುದಾಯದವ್ರಿಗೆ ಹಾಸ್ಟೆಲಲ್ಲಿ ಜಾಗ ಕೊಡೋದಿಲ್ಲ. ಅವ್ರಿಗೆ ಹಾಸ್ಟೆಲ್ ಕೊಡದಿದ್ದಾಗ ನಮ್ಮ ಹಿರೀಕರು ನಮ್ಮ ರೆಡ್ಡಿ ಸಮುದಾಯದವ್ರಿಗೆ ಒಂದು ಹಾಸ್ಟೆಲನ್ನು ಮಾಡಿ ಅವ್ರಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಟ್ಟು ಬಂದು ಅಲ್ಲಿಂದ ಎರಡು ಸಾವಿರದ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಒಂದು ನಮ್ಮ ಸಂಘವನ್ನು ಸ್ಥಾಪನೆ ಮಾಡ್ಕೊಳ್ತಾರೆ. ಸಂಘವನ್ನು ಸ್ಥಾಪನೆ ಮಾಡಿ ಸಂಘದಿಂದ ನಮ್ಮ ಸಂಸ್ಥೆಯನ್ನು ಇವತ್ತಿನ ದಿನ ನೂರು ವರ್ಷಗಳಂದಾಗ ಇವರು ಭಾಳಷ್ಟು ಕಷ್ಟಪಟ್ಟಿದ್ದಾರೆ. ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸಬೇಕಾದ್ರೆ ನಮ್ಮ ಹಿರೀಕರು ಭಾಳ ಕಷ್ಟಪಟ್ಟಿದ್ದಾರೆ. ಇವತ್ತಿನ ದಿನ ನೂರು ವರ್ಷಗಳಾಗಬೇಕಾದ್ರೆ ಇವತ್ತು ಹನ್ನೆರಡು ಸಾವಿರ ಜನ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ. ಅಲ್ಲಿ ಎಲ್ ಕೆ ಜಿಯಿಂದ ಹಿಡಿದು ಇವತ್ತು ಮಹಾ ಇದು ಇಂಜಿನಿಯರಿಂಗ್ ಕಾಲೇಜ್ವರೆಗೂ ಓದ್ತಾ ಇದ್ದಾರೆ ಮಕ್ಕಳು. ಇದಲ್ಲದೆ ಇವತ್ತು ಇನ್ನು ಎರಡು ವರ್ಷದೊಳಗಡೆ ನಮ್ಮಲ್ಲಿ ಒಂದು ಮೆಡಿಕಲ್ ಕಾಲೇಜು ಆಗ್ತಾಯಿದೆ. ಇನ್ನು ನೂರೈವತ್ತು ಬೆಡ್ಡಿನ ಮೆಡಿಕಲ್ ಕಾಲೇಜ್ ಆಗ್ತಾಯಿದೆ. ಭಾಳಷ್ಟು ಒಂದು ಉದಾಹರಣೆಗೆ ಬೆಳವಣಿಗೆ ಇದೆ. ತಾವು ಕೇಳಿದ್ದು ಸಮುದಾಯವನ್ನು ಯಾಕೆ ನೀವು ನೋಡಲಿಲ್ಲ, ನಿಮ್ಗೆ ಯಾಕೆ ನಿಗಮ ಮಂಡಳಿ ಸಿಕ್ಕಿಲ್ಲ ಅಂತ. ನಮ್ಮಲ್ಲಿ ಈ ಹಿಂದೆ ನಾವು ಉತ್ತರ ಕರ್ನಾಟಕ ಇರ್ಬೋದು, ಮೈಸೂರು ಪ್ರಾಂತ್ಯ ಇರ್ಬೋದು, ಹೈದ್ರಾಬಾದ್ ಕರ್ನಾಟಕ ಇರ್ಬೋದು, ಇಲ್ಲ ನಮ್ಮ ಕಲ್ಯಾಣ ಕರ್ನಾಟಕ ಇರ್ಬೋದು, ಎಲ್ಲ ಕ ನಾವೆಲ್ಲ ಹಂಚಿ ಹರ್ಜಿ ಹೋಗಿದ್ವಿ. ಅಲ್ಲಿನ ಸಂಪ್ರದಾಯಗಳು, ಅಲ್ಲಿನ ನಮ್ಮ ಭಾವನೆಗಳಲ್ಲೆಲ್ಲ ಹಂಚೆ ಹೋಗಿತ್ತು. ಅವು ಅದರಿಂದ ಏನಾಗಿದೆ, ನಮಗೆ ಭಾಳಷ್ಟು ಅನ್ಯಾಯ ಆಗ್ತಾ ಇದ್ದಿದ್ದು. ನಮ್ಮ ಮೈಸೂರು ಕರ್ನಾಟಕದಲ್ಲಿ ನಮ್ಮ ರೆಡ್ಡಿ ಸಮುದಾಯವನ್ನು ಒಕ್ಕಲಿಗ ಸಮುದಾಯದಲ್ಲಿ ಹಂಚಿಸ್ಕೊಂಡಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ನಮ್ಮ ಸಮುದಾಯವನ್ನು ಲಿಂಗಾಯತ್ ಸಮುದಾಯಕ್ಕೆ ಹಂಚ ಹರಿದೋಗಿದೆ. ಈ ಹರಿದೋದಾಗ ಏನಾಗಿದೆ, ನಮ್ಮ ಅಂಕಿಅಂಶಗಳೆಲ್ಲ ಆ ಎರಡು ಪಂಗಡಗಳಲ್ಲಿ ಸೇರಿಕೊಂಡಾಗ ಇವತ್ತು ಒಕ್ಕಲಿಗ ಸಮುದಾಯಕ್ಕೆ ನಿಗಮ ಮಂಡಳಿ ಕೊಟ್ಟರು, ಐನೂರು ಕೋಟಿ ಸರ್ಕಾರ ಕೊಟ್ಟರು. ಇವತ್ತು ರೆಡ್ಡಿ ಸಮುದಾಯಕ್ಕೆ ಒಂದು ವಿದ್ಯಾಭ್ಯಾಸಕ್ಕಾಗಲಿ ಒಂದು ಒಂದು ವಿದ್ಯಾರ್ಥಿ ಒಂದು ಉದ್ಯೋಗ ಸೃಷ್ಟಿ ಮಾಡ್ಕೊಳ್ಬೇಕು, ಬಿಸ್ನೆಸ್ ಮಾಡಬೇಕು ಅಂದಾಗ ಒಂದು ಲೋನ್ ಫೆಸಿಲಿಟಿ ಇರ್ಬೋದು, ಏನಾದರೂ ಮಾಡುವಾಗ ಇವರಿಗೆ ನಮ್ಮ ಒಕ್ಕಲಿಗ ಸಮುದಾಯ ನಿಗಮ ಮಂಡಳಿಯಿಂದ ನಮಗೇನು ಕೊಡ್ತಾ ಇಲ್ಲ. ಇದೊಂದೇ ಅಲ್ಲ, ಇವತ್ತು ಫ್ರೀ ಸೀಟ್ ಇರ್ಬೋದು, ಇಲ್ಲ ಇಂಜಿನಿಯರಿಂಗ್ ಸೀಟ್ ಇರ್ಬೋದು, ಮೆಡಿಕಲ್ ಸೀಟ್ ಇರ್ಬೋದು, ನಮ್ಮ ಸಮುದಾಯಕ್ಕೆ ಭಾಳ ಅನ್ಯಾಯ ಆಗ್ತಾಯಿದೆ. ಒಕ್ಕಲಿಗ ಸಮುದಾಯ ಕಡೆಯಿಂದನೂ ಇರ್ಬೋದು, ಲಿಂಗಾಯತ ಸಮುದಾಯ ಕಡೆಯಿಂದನೂ ನಮ್ಗೆ ಭಾಳ ಅನ್ಯಾಯ ಆಗ್ತಾಯಿದೆ. ಇದ್ರ ವಿರುದ್ಧವಾಗಿ ನಮ್ಮ ಸಂಘದವ್ರು ಏನು ಮಾಡ್ತಾ ಇದ್ದಾರೆ, ನಾವು ಎರಡು ಸಾವಿರದ ಆರು ಏಳರಲ್ಲಿ ನಾವು ಸುಮಾರು ಒಂದು ಹತ್ತು ಹನ್ನೆರಡು ಸಮಾವೇಶಗಳು ಮಾಡ್ಕೊಂಬಂದ್ವಿ. ನಮ್ಮ ಬೆಂಗಳೂರಿನಿಂದ ಹಿಡಿದು ಬಳ್ಳಾರಿ ತನಕ ಬಂದ್ವಿ. ಆಗ ಎರಡು ಸಾವಿರ ಹತ್ತರಲ್ಲಿ ಚುನಾವಣೆ ಬಂತು. ಎರಡು ಸಾವಿರ ಹತ್ತರಲ್ಲಿ ಚುನಾವಣೆಗೆ ಎಂಟರಲ್ಲಿ ಚುನಾವಣೆ ಬಂದಾಗ ಎಂಟರಲ್ಲಿ ಚುನಾವಣೆ ಬಂದಾಗ ನಾವು ಆಗಲೇ ನಾವು ನಮ್ಮ ಸಮುದಾಯನ ಒಗ್ಗೂಡ್ಸೋಕೆ ನಾವೆಲ್ಲ ಹೋದ್ವಿ.
ಎರಡು ಸಾವಿರದ ಎಂಟರಲ್ಲಿ ಚುನಾವಣೆ.
ಆ ಸಂದರ್ಭದಲ್ಲಿ ಎರಡು ಸಾವಿರದ ಎಂಟರಲ್ಲಿ ಚುನಾವಣೆ ಬಂದಿಲ್ಲ ಅಂದಿದ್ರೆ ನಮ್ಮ ಸಮುದಾಯ ಇನ್ನೂ ಹೆಚ್ಚಿನ ಬಲ ಆಗ್ತಾ ಇತ್ತು. ಆಗಲೂ ಅವತ್ತಿನ ದಿವಸ ನಮ್ಮದು ಇಪ್ಪತ್ತೆಂಟರಿಂದ ಮೂವತ್ತು ಜನ ನಮ್ಮ ಎಮ್ ಎಲ್ ಎಗಳು ಸ ಇದು ಎಂಟರಲ್ಲಿ ಗೆಲ್ಲಂಥ ಒಂದು ಸಂಘಟನೆಗೆ ಬಲ ಬಂತು.
ಸರ್, ಇವಾಗ ತಾವು ರಾಜಕೀಯ ಒಂದು ರಾಜಕೀಯ ವಿಚಾರ ಇಲ್ಲಿ ಪ್ರಸ್ತಾಪ ಆಯಿತು. ಎಷ್ಟೋ ಜನ ರಾಜಕಾರಣಿಗಳು, ರೆಡ್ಡಿ ರಾಜಕಾರಣಿಗಳು ಲಿಂಗಾಯತ್ ರೆಡ್ಡಿ ಅಂತ ಹೇಳಿ ಒಳಪಂಗಡಗಳನ್ನ ರಾಜಕೀಯಕಾರಣಿಗಳೇ ಸೃಷ್ಟಿ ಮಾಡ್ತಾ ಇದ್ದಾರೆ. ಯಾಕಂದರೆ ನೀವು ರೆಡ್ಡಿ ಅಂದರೆ ಒಂದು ಒಂದು ದೊಡ್ಡ ಸಮಾಜ, ಆದರೆ ಅದರಲ್ಲಿ ರಾಜಕಾರಣಿಗಳೇ ಒಳಪಂಗಡಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಈಗ ಹೈದರಾಬಾದ್ ಪ್ರಾಂತ್ಯಕ್ಕೆ ಹೋದರೆ ಒಂಥರ, ಇಲ್ಲಿ ಮುಂಬೈ ಕರ್ನಾಟಕಕ್ಕೆ ಬಂದರೆ ಇನ್ನೊಂಥರ, ಆಮೇಲೆ ಮೈಸೂರು ಪ್ರಾಂತ್ಯದಲ್ಲಿ ಒಂಥರ ಹಂಚಿ ಹೋಗ್ತಾ ಇದ್ವಿ. ಇದಕ್ಕೆ ಮುಖ್ಯವಾಗಿ ರಾಜಕಾರಣಿಗಳು ಒಡೆದಾಳುವಂಥ ರೀತಿಯನ್ನು ಮಾಡ್ತಾ ಇದ್ದಾರೆ.
ಹೌದು,
ಈ ಒಂದು ನಿಟ್ಟಿನಲ್ಲಿ ಮುಂದಿನ ದಿನಮಾನಗಳಲ್ಲಿ ತಮ್ಮ ಒಂದು ನಡೆ ಏನಿರುತ್ತೆ ಸರ್?
ಈಗಾಗಲೇ ನಮ್ಮನ್ನು ರೆಡ್ಡಿ ಜನ ಸಮುದಾಯವನ್ನು ವೋಟ್ ಬ್ಯಾಂಕ್ಗಾಗಿ ಇಟ್ಕೊಂಡಿದ್ದಾರೆ ರಾಜಕಾರಣಿಗಳು. ನಮ್ಮ ಸಮುದಾಯವನ್ನು ಅನೇಕ ಪಂಗಡಗಳಾಗಿ ವಿಂಗಡಿಸ್ತಾ ಇರೋ ರಾಜಕಾರಣಿಗಳೇ. ನಾವಿವತ್ತು ಅದಕ್ಕೆ ಏನು ಮಾಡ್ತಾ ಇದ್ದೀವಿ, ಪ್ರತಿ ತಾಲೂಕು ಮಟ್ಟಗಳಿಂದ ನಮ್ಮ ಸಮುದಾಯನ ನಾವು ಸಂಘಟಿಸ್ತಾ ಬರ್ತಾ ಇದ್ದೀವಿ. ನಾವು ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯ ರೆಡ್ಡಿ ಏನು ಅನ್ನೋದನ್ನು ನಾವು ಮುಂದಿನ ದಿನ ತೋರಿಸ್ಕೊಡ್ತೀವಿ. ಈಗಾಗಲೇ ನಾವು ಎಲ್ಲ ಕಡೆ ನಾವು ಎಲ್ಲ ತಾಲೂಕು ಎಲ್ಲ ಜಿಲ್ಲೆಗಳಲ್ಲೂ ನಮ್ಮ ಸಮುದಾಯನ ಸಂಘಟಿಸ್ತಾ ಬರ್ತಾ ಇದ್ದೀವಿ. ಎಲ್ಲ ಕಡೆ ನಮ್ಮ ಜ ಜಾಗೃತಿ ಮೂಡ್ತಾ ಇದೆ. ನಮಗಾಗಿದ್ದ ಅನ್ಯಾಯಗಳನ್ನು ಇವತ್ತೆಲ್ಲರೂ ಜ್ಞಾನೋದಯ ಆಗ್ತಾ ಇದೆ. ನಮ್ಮ ಸಮುದಾಯನ ಯಾರೇ ಎಷ್ಟೇ ಏನೇ ಪತ್ರಿಕಾಗೋಷ್ಠಿಗಳು ಮಾಡಲಿ, ಯಾರೇ ಯಾವ ರೀತಿಯಾಗಲೋ ನಮಗೇನೇ ಮ ತಲೆ ತುಂಬಿದ್ರೂ ಸಹ ನಮ್ಮ ಜನ ರೆಡ್ಡಿ ಜನಾಂಗದವರು ಮಲ್ಲಮ್ಮ ತಾಯಿಯ ಮಕ್ಕಳು. ನಾವೆಲ್ಲ ಮಲ್ಲಮ್ಮ ತಾಯಿಯ ಮಕ್ಕಳು. ಯಾವುದೇ ಕಾರಣಕ್ಕೂ ಬೇರೆದಕ್ಕೆ ಯಾವುದಕ್ಕೂ ವಿಭಜನೆ ಆಗಲು ಈ ಬಾರಿ ನಡೆಯೋದಿಲ್ಲ. ಈ ಬಾರಿ ಜನ ಜನ ಜಾತಿ ಜನಗಣತಿಯಲ್ಲಿ ಮಲ್ಲಮ್ಮ ತಾಯಿಯ ಮಕ್ಕಳು ನಾವೆಲ್ಲ. ವೇಮಣ್ಣ ಸಹ ಮಲ್ಲಮ್ಮ ತಾಯಿಯ ಮಗನೇ. ಯಾಕೆಂದರೆ ಅತ್ತಿಗೆ ಮೈದನ ಆದಮೇಲೆ ಮೈದನಿಗೆ ಅತ್ತಿಗೆ ಏನಾಗಬೇಕು, ತಾಯಿಯ ಸಮಾನ. ನಾವು ಒಂದೇ ಕುಟುಂಬದವರು, ಒಂದೇ ಮನೆಯವರು. ಇವತ್ತು ಅದು ನಮ್ಮೆಲ್ಲ ನಮ್ಮ ರೆಡ್ಡಿ ಸಮುದಾಯರಿಗೆ ಮನದಟ್ಟಾಗಿದೆ. ನಾವು ಇವತ್ತು ಮಲ್ಲಮ್ಮ ತಾಯಿಯ ಮಕ್ಕಳು ರೆಡ್ಡಿಯವರು. ನಾವು ಯಾವುದೇ ಲಿಂಗಾಯತ ರೆಡ್ಡಿ, ನಾವು ಇನ್ನೊಂದು ಒಕ್ಕಲಿಗ ರೆಡ್ಡಿ, ಆ ರೆಡ್ಡಿ, ಅದೇನೋ ಆ ಕ್ರಿಶ್ಚಿಯನ್ ರೆಡ್ಡಿ. ಉದಾಹರಣೆ, ಮೊನ್ನೆ ಇಪ್ಪತ್ತೊಂಬತ್ತು ಹತ್ತೊಂಬತ್ತನೇ ತಾರೀಕು ಪ್ರಕಟ ಆಗಿದ್ದ ಹಿಂದ ಹಿಂದುಳಿದ ಆಯೋಗದಲ್ಲಿ ಕ್ರಿಶ್ಚಿಯನ್ ರೆಡ್ಡಿ ಅಂತ ಕೊಟ್ಟಿದ್ದಾರೆ. ಕ್ರಿಶ್ಚಿಯನ್ ಅಂದಾಗ ತಮ್ಮ ಉದಾಹರಣೆ ನಾನು ನಿಮಗೆ ಒಂದು ಪ್ರಶ್ನೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ ಕ್ರಿಶ್ಚಿಯನ್ ಅನ್ನೋದೊಂದು ಧರ್ಮ ಧರ್ಮ ನಮ್ಮದು ಹಿಂದೂ ಧರ್ಮ, ಅವ್ರದ್ದು ಕ್ರೈಸ್ತ ಧರ್ಮ.
ಧರ್ಮ ಕ್ರೈಸ್ತ ಧರ್ಮ
ಅವ್ರ ಕ್ರೈಸ್ತ ಧರ್ಮಕ್ಕೆ ಅವ್ರೋಗಿ ಅಲ್ಲಿ ಸೇರಿದ ಮೇಲೆ ಅವ್ರು ಹಿಂದೂ ಧರ್ಮಕ್ಕೆ ಹೆಂಗೆ ಬರ್ತಾರೆ?
ಅದಾಗೋದಿಲ್ಲ.
ಸರ್ಕಾರದವ್ರಿಗಾದ್ರೂ ಅದ್ರ ಬಗ್ಗೆ ಆಲೋಚನೆ ಮಾಡೋಂಥ ಸಂದರ್ಭ ಇದೆ, ಅವರು ಆಲೋಚನೆ ಮಾಡಬೇಕಾಗಿದೆ. ಧರ್ಮ ತಗೊಂಡು ಇವತ್ತು ನಾನು ಎಕ್ಸಾಮ್ ನಾನು ಯಾರು ಧರ್ಮದ ವಿರೋಧ ವಿಚಾರ ವಿರುದ್ಧ ಅಲ್ಲ, ಒಂದು ಉದಾಹರಣೆ. ಇವತ್ತು ಮುಸಲ್ಮಾನರಿಗೆ ಹೋಗಿ ಧರ್ಮನ ಸೇರ್ಬೋದು ರೆಡ್ಡಿ.
ಹಾಂ,
ಅವಾಗ ಮುಸಲ್ಮಾನ್ ರೆಡ್ಡಿ ಅಂತ ಏನಾದರೂ ಕೊಡ್ತೀರಾ ನೀವು ಸರ್ಕಾರದವರು? ಇಲ್ಲ, ನಾನು ಜೈನದಲ್ಲಿ ಹೋಗ್ತೀನಿ, ಇಲ್ಲ ಸಿಖ್ ಧರ್ಮಕ್ಕೆ ಹೋಗ್ತೀನಿ, ನನಗೆ ಅವಾಗ ನಾನು ರೆಡ್ಡಿ ಅಂತ ನಮಗೇನಾದರೂ ಧರ್ಮದ ಸಪ್ರೇಟ್ ಕಾಲಮ್ ಇದೆಯಾ ನಮಗೆ? ಇಲ್ಲ. ಆ ಧರ್ಮಗಳಿದ್ದಾವೆ. ಸಿಖ್ ಧರ್ಮ ಬೇರೆ, ಜೈನ ಧರ್ಮ ಬೇರೆ, ಮುಸ್ಲ್ಮಾನ್ ಧರ್ಮ ಬೇರೆ, ಕ್ರಿಶ್ಚಿಯನ್ ಧರ್ಮ ಬೇರೆ, ಅನೇಕ ಧರ್ಮಗಳಿರುವಾಗ ನಮ್ಮ ಧರ್ಮಕ್ಕೆ ಅದನ್ನು ತಂದು ನಮ್ಮ ರೆಡ್ಡಿ ಮಾತ್ರ ಅದನ್ನು ವಿಂಗಡಣೆ ಮಾಡ್ತಾ ಇದ್ದಾರೆ ಅಂದರೆ ಇದು ರಾಜಕೀಯ ಪ್ರೇರಿತ ಅಂತ ನಾನೊಂದು ಹೇಳಬಲ್ಲೆ ಪತ್ರಿಕೆ ಮುಖಾಂತರ.
ಸರ್, ತಾವು ಹೇಳ್ತಾ ಇರೋದು ನೂರಕ್ಕೆ ನೂರು ಅಕ್ಷರ ಸಹ ನಿಜ. ಆದರೆ ಎಲ್ಲೋ ಒಂದು ಕಡೆ ಇವಾಗ ಸಾಕಷ್ಟು ಇವಾಗ ವೀರಶೈವ ಒಂದು ಧರ್ಮಕ್ಕೂ ಕೂಡ ಒಂದು ನಿಗಮ ಮಂಡಳಿ ಇದೆ, ಒಂದು ಅಂಬೇಡ್ಕರ್ ನಿಗಮ ಮಂಡಳಿ ಇದೆ, ಹಾಗೆ ಲಿಂಗಾಯತವ್ರಿಗೂ ನಿಗಮ ಮಂಡಳಿ ಇದೆ, ಒಕ್ಕಲಿಗರಿಗೂ ನಿಗಮ ಮಂಡಳಿ ಇದೆ. ಇಷ್ಟೊಂದು ದೊಡ್ಡ ಸಮುದಾಯದಲ್ಲಿ ಸುಮಾರು ಮೂವತ್ತೈದು ಲಕ್ಷ ಜನ ತಾವು ಕರ್ನಾಟಕ ರಾಜ್ಯದಲ್ಲಿ ಇದ್ದೀರಾ. ಆದರೂ ಕೂಡ ತಮ್ಮ ಸಮುದಾಯಕ್ಕೆ ಒಂದು ನಿಗಮ ಮಂಡಳಿ ಇಲ್ಲ. ಇದನ್ನ ತಾವು ಮುಖ್ಯಮಂತ್ರಿಗಳಿಗಾಗ್ಬೋದು, ಉಪಮುಖ್ಯಮಂತ್ರಿಗಳಿಗಾಗ್ಬೋದು ಮನವರಿಕೆ ಮಾಡಿಕೊಟ್ಟಿದ್ದೀರಾ ಯಾವತ್ತಾದರೂ?
ನಾವು ಈಗಾಗಲೇ ಕರ್ನಾಟಕ ರಾಜ್ಯ ರೆಡ್ಡಿ ಜನ ಸಂಘದ ವತಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ನಮ್ಮ ಶಿವರಾಜ್ ತಂಗಡಿ ಮಂತ್ರಿಗಳಿಗೂ ಸಹ ನಾವೇ ಸಂಘದ ವತಿಯಿಂದ ನನ್ನ ರೆಪ್ರೆಸೆಂಟೇಟಿವ್ ಜೊತೆಯಲ್ಲಿ ನಾನೇ ತಗೊಂಡೋಗಿ ಮುಖ್ಯಮಂತ್ರಿಗಳು ಕೊಟ್ಟಿದ್ದೀವಿ, ಮತ್ತು ಶಿವರಾಜ್ ತಂಗಡಿ ಸಾಹೇಬರು ಕೊಟ್ಟಿದ್ದೀವಿ, ಅವ್ರ ಮನವಿಲಿ ಕೊಟ್ಟಿರೋ ಅಕ್ನಾಲಜ್ಮೆಂಟ್ಸ್ ಇದ್ದಾವೆ. ಇದೊಂದೇ ಅಲ್ಲದೆ ನಾವು ಎರಡು ಸಾವಿರದ ಹದಿನೇಳರಲ್ಲಿ ನಮ್ಮ ರೆಡ್ಡಿ ಸಮಾವೇಶ ಮಾಡಿದಾಗ ಅವತ್ತು ಸಹ ನಾವು ಹತ್ತು ಬೇಡಿಕೆಗಳನ್ನು ಸರ್ಕಾರಕ್ಕೆ ಕೊಟ್ಟಿದ್ವಿ. ನಾವು ಇವತ್ತು ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಮಗೆ ಹತ್ತು ಬೇಡಿಕೆಗಳಲ್ಲಿ ಎಂಟು ಬೇಡಿಕೆಗಳು ಕೊಟ್ಟಿದ್ದಾರೆ. ಇವತ್ತು ನಮಗೆ ನಮ್ಮ ತಾಯಿ ಮಲ್ಲಮ್ಮನ ಜಯಂತ್ಯೋತ್ಸವ ಇರ್ಬೋದು, ವೇಮನ ಜಯಂತ್ಯೋತ್ಸವ ಇರ್ಬೋದು, ಇವತ್ತು ನಮ್ಮ ಕೆ ಸಿ ರೆಡ್ಡಿಯವರ ವಿಧಾನಸೌಧದ ಹತ್ರ ಪುತ್ಥಳಿ ಇರ್ಬೋದು, ಇವತ್ತು ವಿಶ್ವವಿದ್ಯಾಲಯದ ಅನುಮೋದನೆ ಇರ್ಬೋದು, ಅನೇಕ ಬೇಡಿಕೆಗಳು ಕೊಟ್ಟಿದ್ದಾರೆ. ನಮಗೆ ಇವಾಗ ಬೇಕಾಗಿರೋ ಬೇಡಿಕೆಗಳು ನಿಗಮ ಮಂಡಳಿ ಮತ್ತು ಹಿಂದುಳಿದ ವರ್ಗಕ್ಕೆ ನಮಗೆ ಸೇರಿಸ್ಬೇಕು ಅನ್ನೋದು ಎರಡೂ ತುರ್ತಾಗಿದೆ. ಅದನ್ನು ಸಹ ಇವತ್ತು ನಾವು ಈ ಬಾರಿ ನಡೆಯುವಂಥ ನಮ್ಮ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ವಿರೋಧ ಪಕ್ಷದವರು, ಎಲ್ಲ ಜನತಾದಳ ಪಕ್ಷದವರು, ಎಲ್ಲ ಎಲ್ಲ ಪಕ್ಷದ ಮುಖಂಡರು ಬರೋರಿದ್ದಾರೆ. ಆ ದಿನ ಅವತ್ತು ನಾವು ನಮ್ಮ ರಾಮಲಿಂಗಾರೆಡ್ಡಿ ಅಣ್ಣ, ನಮ್ಮ ಸಲಹಾ ಸಮಿತಿ ಅಧ್ಯಕ್ಷರ, ನಮ್ಮ ಸಂಘದ ಅಧ್ಯಕ್ಷರ ನೇತೃತ್ವದಲ್ಲಿ ನಮ್ಮ ಮನವಿಯನ್ನು ಕೊಡೋಲಿದ್ದೀವಿ.
ಸರ್, ಇವಾಗ ಬರೋ ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಒಂದು ತಮ್ಮ ಶತಮಾನೋತ್ಸವ ಕಾರ್ಯಕ್ರಮವನ್ನು ಬೆಂಗಳೂರಿನ ಗಾಯತ್ರಿ ವಿಹಾರದಲ್ಲಿ ಹಮ್ಮಿಕೊಂಡಿದ್ದೀರಾ. ಈ ಒಂದು ಕಾರ್ಯಕ್ರಮಕ್ಕೆ ಯಾವ ರೀತಿ ಎಲ್ಲ ತಾವು ಒಂದು ಪೂರಕ ತಯಾರಿಗಳನ್ನ ಮಾಡ್ಕೊಂಡಿದ್ದೀರಾ?
ನಾವು ನಮ್ಮ ಇತಿಹಾಸ, ನೂರು ವರ್ಷಗಳ ಇತಿಹಾಸ, ನಮ್ಮ ಆಸೆ ಏನಂದರೆ ಅಷ್ಟು ಒಂದು ವಿದ್ಯಾಸಂಸ್ಥೆ ದೊಡ್ಡ ಹೆಮ್ಮರವಾಗಿ ಬೆಳೆದಿದೆ ಅಂದಾಗ ನಾವಿವತ್ತು ಕಟ್ಟಕಡೆಯ ನಮ್ಮ ರೆಡ್ಡಿ ಸಮುದಾಯದವರು ಉತ್ತರ ಕರ್ನಾಟಕದಿಂದ, ದಕ್ಷಿಣ ಕರ್ನಾಟಕದಿಂದ ಎಲ್ಲ ಆ ಒಂದು ಸಮಾರಂಭದಲ್ಲಿ ಎಲ್ಲರೂ ಭಾಗವಹಿಸಿ ಎಲ್ಲರೂ ಸಂತೋಷದಿಂದ ಆ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿ ಎಲ್ಲ ನೆರವೇರಿಸ್ಕೊಡ್ಬೇಕಂತೇಳಿ ನಾವು ಈಗಾಗಲೇ ಎಲ್ಲ ಜಿಲ್ಲಾಗಳು ಪ್ರವಾಸ ಮಾಡಿ ಎಲ್ಲ ನಮ್ಮ ಸಮುದಾಯದವರು ಸಮೇತ ಪತ್ರಿಕಾ ಮಾಧ್ಯಮದಲ್ಲಿ, ಮೀಡಿಯಾಗಳಲ್ಲಿ ಮತ್ತು ಮುಖಂಡರುಗಳಲ್ಲಿ ನಾವು ಮನವಿ ಪತ್ರಗಳ ಇದು ಇನ್ವಿಟೇಷನ್ಸನ್ನು ಕೊಟ್ಟು ನಾವೆಲ್ಲ ಆಹ್ವಾನ ಮಾಡ್ತಾಯಿದ್ವಿ. ಎಲ್ಲರೂ ನಾವು ಸಂತೋಷದಿಂದ ಆಚರಣೆನ ಅವತ್ತು ಮಾಡಬೇಕು ಅಂತ ನಾವೆಲ್ಲ ತೀರ್ಮಾನ.